ರಾಮ್ ಪ್ರಸಾದ್ ಸರ್ ನಮ್ಮ ಏರಿಯಾ ಕಾರ್ಪೊರೇಟರ್ ಆದಾಗಿಂದನೂ ನಮ್ಮ ಮನೆ ಮಗನ ಥರ, ಎಲ್ಲ ಮನೆ ಮನೆಗೂ ಮಗನ ಥರನೇ ಕೆಲಸ ಮಾಡಿದ್ದಾರೆ. ಇವತ್ತು ಆಯುಷ್ಮಾನ್ ಈ ಶ್ರಮ್ ಕಾರ್ಡನ್ನು ಮಾಡ್ತಾ ಇದ್ದಾರೆ. ಅವರಿಂದ ತುಂಬ ಜನಕ್ಕೆ ಉಪಯೋಗ ಆಗಿದೆ. ಅವ್ರಿಗೂ ಒಳ್ಳೇದಾಗಲಿ ಅನ್ನೋದೇ ನಮ್ಮ ಆಸೆ. ಇನ್ನೇನಿದ್ರು
ಅಲ್ಲಿ ಏನಕ್ಕೆ ಅಷ್ಟೊಂದು ಪ್ರೀತಿ ಕೊಡ್ತೀರಾ ಅವ್ರಿಗೆ?
ಸರ್, ಅವರು ನಮ್ಮ ಅಲ್ಲ, ಅವರು ತುಂಬಾನೇ ಸಹಾಯ ಮಾಡ್ತಾರೆ. ಅವ್ರವ್ರ ಮನೆಗೆ ಹೋಗಿ ನಿಮ್ಗೆ ಏನು ಕಷ್ಟ ಅಂತ ಕೇಳ್ತಾರೆ. ಅವ್ರ ಗ್ರೂಪಲ್ಲಿದ್ದು ನಾವು ಅವರೇ ನೆಕ್ಸ್ಟ್ ಕಾರ್ಪೊರೇಟರ್ ಆಗಲಿ ಅನ್ನೋದೇ ನಮ್ಮ ಆಸೆ. ನಮ್ಮ ಜನಗಳೆಲ್ಲರ ಆಸೆನೂ ಇರೋದು ಅದೇನೆ.
ವಾರ್ಡಲ್ಲಿ ಏನೇ ಸಮಸ್ಯೆ ಇದ್ರು ಸ್ಪಂದಿಸ್ತಾರೆ ಬೇಗ.
ಏನೇ ಸಮಸ್ಯೆ ಇದ್ರೂ ಸ್ಪಂದಿಸ್ತಾರೆ. ನಾವು 11 o'clock 12 o'clock ಕಾಲ್ ಮಾಡಿದ್ರು ಫೋನ್ ಪಿಕ್ ಮಾಡಿ ಮಾತಾಡ್ತಾರೆ. ಏನು ನಿಮ್ಮ ಪ್ರಾಬ್ಲಮ್ ಅಂತ ಕೇಳ್ತಾರೆ.
ಈಗ ಬೇರೆಯವ್ರ ಈ ಥರ ಸ್ಪಂದಿಸಲ್ಲ
ಬೇರೆಯವ್ರು ಸ್ಪಂದಿಸಲ್ಲ ಸರ್, ಯಾರೂ ಬಂದು ನೋಡಲ್ಲ.
ಯಾರು ಸ್ಪಂದಿಸಲ್ಲ.
ಅವ್ರು ತುಂಬಾ ಎಷ್ಟು ಬೆಳಿಗ್ಗೆ 5, 5:30 ಕಾಲ್ ಮಾಡಿದ್ರು, ಸರ್ ಇದು ಪ್ರಾಬ್ಲಮ್ ಇದೆಯಾ, ಬಂದೆ ಮೇಡಮ್, ಅರ್ಧ ಗಂಟೆ 1 ಅವರ್ ಒಳಗಡೆ ಆ ಪ್ರಾಬ್ಲಮ್ನ ಕ್ಲಿಯರ್ ಮಾಡ್ತಾರೆ.
24 ಅವರ್ ಕಾಲ್ ಎತ್ತಿದ್ರು ಮಾಡ್ತಾರೆ ಸರ್.
ಆ ಪ್ರಾಬ್ಲಮ್ನು ಕ್ಲಿಯರ್ ಮಾಡ್ಕೊಡ್ತಾರೆ. ಅದು ನಮಗೆ ತುಂಬ ಖುಷಿ ಆಗುತ್ತೆ. ಅವ್ರ ಜೊತೆ ಕೆಲಸ ಮಾಡೋದಕ್ಕೂ ಖುಷಿನೇ, ಅವ್ರ ವಾರ್ಡಲ್ಲಿ ಇರೋದಕ್ಕೂ ನಮಗೆ ಖುಷಿನೇ ಸರ್.
ಅಂದ್ರೆ ಪ್ರತಿಯೊಬ್ಬರು ಮನೆ ಕಷ್ಟ ತಮ್ಮ ಮನೆ ಕಷ್ಟ ಅಂತ
ಹೌದು ಸರ್, ಹೌದು. ಅವರು ಯಾವಾಗ ಕಾರ್ಪೊರೇಟರ್ ಆಗಿದ್ದಾಗಿಂದನೂ ಮಾಡ್ತಿದ್ದಾರೆ. ಇವಾಗ ಅವ್ರು ಆಗಿಲ್ದಿದ್ರು ಇವಾಗಲೂ ಮಾಡ್ಕೊಂಡು ಬರ್ತಿದ್ದಾರೆ. ಅದು ಅವ್ರ ಜೊತೆಲಿ ಕೆಲಸ ಮಾಡೋದಕ್ಕೂ ಖುಷಿನೇ, ಅವ್ರನ್ನ ಮಾಡಲ್ ಇರೋದು ನಮ್ಗೆ ಇನ್ನೂ ಖುಷಿ, ಹೆಮ್ಮೆ ಅವ್ರು ಇರೋದು.
ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ಮಾವಿ ರಾಮ್ ಪ್ರಸಾದ್ ಅವರು. ಅವ್ರು ಎಷ್ಟೊತ್ತು ರಾತ್ರಿಯಲ್ಲಿ ಏನು ತೊಂದರೆ ಇದ್ದರೂ ಫೋನ್ ತೆಗಿತಾರೆ. ನಮಗೆ ಮತ್ತೆ ಯಾರು ಬೇಡಿ ಕಾರ್ಪೊರೇಟ್ರು ನಮ್ಮ ಮೇದ್ರಕೇರಿಲಿ ನಮ್ಮ ಇಂಡಿ 55ನೇ ವಾರ್ಡಲ್ಲಿ ಇವರೇ ಇರಬೇಕು. ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ನಮ್ಮ ಏರಿಯಾಕ್ಕೆ ತುಂಬ ಸಹಾಯ ಮಾಡ್ತಾರೆ. ಅವರಂಥ ವ್ಯಕ್ತಿ ಎಲ್ಲೂ ಸಿಕ್ಕಿಲ್ಲ ನಮಗೆ.
ಅಂದ್ರೆ ಈ ಹಿಂದೆ ಬಂದವರು ಯಾರು ಈ ತರ ಕೆಲಸಗಳು
ಯಾರು ಈ ಥರ ಮಾಡಿಲ್ಲ, ಇವರೇ ಈ ಥರ ಮಾಡಿರೋದು. ಅವ್ರ ದೇವ್ರು ಚೆನ್ನಾಗಿಟ್ಟಿರಲಿ. ನಮ್ಮ ಏರಿಯಾದಲ್ಲಿ ಏನಿಲ್ಲ ಅಂತ ಯಾರಿಗೂ ಏನು ಹೇಳಿದಿಲ್ಲ, ಎಲ್ಲ ಕಡೆ ಚೆನ್ನಾಗಿ ಮಾಡ್ತಾರೆ ಅವ್ರು. ಮತ್ತೆ ಅವರೇ ನಮಗೆ ಬೇಕು ಅಂತ ನಾವು ಹಾರೈಸ್ತಾ ಇದೀವಿ
ಏನೇನು ಕೆಲಸಗಳು ಮಾಡಿದಾರೆ ಅವರು?
ಸರ್. ಏನು ನೀರಿಲ್ಲದೆ ನೀರು ಬಿಡಿಸ್ತಾರೆ, ಆಮೇಲೆ ಮಹಿಳೆಯರಿಗೆ ಹೊಲಿಗೆ ಮಿಷಿನ್ ಕೊಡಿಸಿದ್ದಾರೆ, ವಯಸ್ಸಾದವ್ರಿಗೆ ಬಂದು ಬಂದು ನೋಡ್ತಾರೆ, ಲೇಡೀಸ್ಗೆ ಏನು ತೊಂದರೆ, ಯಾರ್ದು ತುಂಬ ತೊಂದರೆ ಇದೆ ಎಲ್ಲ ಕೇಳ್ತಾರೆ. ಎಲ್ಲ ಬೀದಿಲೆಲ್ಲ ಓಡಾಡ್ತಾರೆ. 7 ಗಂಟೆಯಿಂದ 10 ಗಂಟೆ ಗಂಟು ವಾಕ್ ಮಾಡ್ತಾರೆ ಎಲ್ಲ ಬೀದಿಲಿ ಬಂದು. ತುಂಬ ಹೆಲ್ಪ್ ಸರ್.
ಪ್ರತಿಯೊಬ್ಬರ ಸಮಸ್ಯೆಗೂ
ಪ್ರತಿ ಒಬ್ಬರ ಸಮಸ್ಯೆಗೂ ವಯಸ್ಸಾದವ್ರಿಂದ ಹಿಡಿದು ಸಣ್ಣ ಮಕ್ಕಳು ಓದೋದ್ರಿಂದ ಹಿಡಿದು ಎಲ್ಲ ಹೆಲ್ಪ್ ಮಾಡ್ತಾರೆ ಸರ್. ಅವರಂಥ ವ್ಯಕ್ತಿ ಎಲ್ಲೂ ಸಿಕ್ಕಲ್ಲ ಸರ್ ನಮಗೆ. ಇಂಥ ವ್ಯಕ್ತಿ ಇವರೇ ಬೇಕು ನಮಗೆ.
ಈ ಸರಿ ಗೆಲ್ಸ್ತೀರಾ?
ಗೆಲ್ಲಿಸ್ತೀವಿ ಸರ್, ಗೆಲ್ಸೇ ಗೆಲ್ಲಿಸ್ತೀವಿ ಅವ್ರನ್ನ. ನಮ್ಗೆ ಅವರೇ ಬೇಕು, ಗೆಲ್ಲಿಸ್ತೀವಿ.
ಯೂತ್ಗಳಿಗೆ ಒಂದು ಆಟೋಗಳು ಒಂದು 15-20 ಆಟೋಗಳ ಮೇಲೆ ಕೊಡ್ಸವ್ರೆ. But car driving, auto DL ಇಲ್ಲದಿದ್ದವ್ರಿಗೆ ಅದನ್ನು ಕೂಡ ಮಾಡವ್ರೆ. ಶೌಚಾಲಯಗಳು ಕೆಲವೊಂದು ಏರಿಯಾದಲ್ಲಿ ಎಲ್ಲ ಎಲ್ಲ ಮನೆಗಳಿಗೆ ಬಡವರು, ಅತಿ ಬಡ ಕುಟುಂಬಗಳು ಇರೋದಿಲ್ಲಿ. ಹಂಗಾಗಿ ಸೂರು ಇಲ್ಲದಿದ್ದವ್ರಿಗೆ ಸೂರು ಎಷ್ಟೋ ಮನೆಗಳನ್ನ ಕಟ್ಕೊಟ್ಟಿದ್ದಾರೆ. ಇವಾಗ ಶೌಚಾಲಯ ಇಲ್ಲದೆ ಶೌಚಾಲಯನೂ ಕೂಡ ಮಾಡೋರೆ. ಕಮ್ಮಿ ಅಂದರೆ ಒಂದು 15-20 ಶೌಚಾಲಯಗಳು ಇಲ್ಲ. ಹಳೆ ಕಾಲದ ಮನೆಗಳು ಜಾಸ್ತಿ ಇರೋದ್ರಿಂದ ಅವ್ರುಗಳ ಶೌಚಾಲಯಗಳು ಸ್ವಲ್ಪ ತುಂಬ ಓಲ್ಡ್ ಅಲ್ವೇ ಇದ್ದಿದ್ದು, ಎಲ್ಲ ಹೊಸ್ದಾಗಿ ಶೌಚಾಲಯಗಳು ಮಾಡಿಕೊಟ್ಟವ್ರೆ.
ಲೇಡೀಸ್ಗಳಿಗೆ ಆಮೇಲೆ ಹೊಲಿಗೆ ಯಂತ್ರಗಳನ್ನ ಒಂದೊಂದು ಬ್ಯಾಚ್ಗೆ ಒಂದು 8, 10, 12 ಆ ರೀತಿ ಒಂದು 3 ಬ್ಯಾಚನ್ನು ಕೊಡ್ಸವ್ರೆ ಸರ್. ತುಂಬ ಕಷ್ಟ ಅಂದರೆ ಎಷ್ಟೊತ್ತೊಂದು ರಾತ್ರಿ ಆದ್ರೂ ಸ್ಪಂದಿಸ್ತಾರೆ, ಮಾತಾಡ್ತಾರೆ.
24 ಗಂಟೆ ಫೋನ್ ತೆಗಿತಾರೆ ಮಾತಾಡ್ಬೇಕು.
ಬೆಳಗಿನ ಜಾವ ನೀರು ಇಟ್ಕೊಳ್ಳಿ ಅಂತ ಹೇಳಂಥ ಕಾರ್ಪೊರೇಟ್ರು ಇದೇ ಫಸ್ಟ್ ನಾವು ನೋಡಿರೋದು. ನಾನು ಬುದ್ಧಿ ಬಂತಾಳಿಂದನ ಈ ಥರ ಕಾರ್ಪೊರೇಟ್ರು ನೋಡಿಲ್ಲ. ತುಂಬ ಅಚ್ಚುಕಟ್ಟಾಗಿ ಕೆಲಸ ಕಾರ್ಯಗಳನ್ನ ಮಾಡಿಕೊಡ್ತಾರೆ ಸರ್.
ಅಂದ್ರೆ ಯಾವಾಗಲೂ ಜನಪರ ಕಾರ್ಯಗಳಲ್ಲಿ ತೊಡಗಿರ್ತಾರೆ.
ಹ್ಞೂ ಸರ್, ಜೊತೆಗಿರ್ತಾರೆ. ಆಮೇಲೆ ಸಾವು ನೋವು ಅಂದರೆ ಭಾಗವಹಿಸ್ತಾರೆ. ಒಂದು ಹಾಸ್ಪಿಟ್ಲು ಸಂಬಂಧಪಟ್ಟಂಥದ್ದು, ಆಸ್ಪತ್ರೆ ಸಂಬಂಧಪಟ್ಟಂದರೆ ಎಷ್ಟೊತ್ತು ರಾತ್ರಿಯಲ್ಲಿ ಫೋನ್ ಮಾಡೋರು ಕೂಡ ಬಂದು ಅವ್ರಿಗೆ ಏನು ಎಂತ ಅಂತ ಕೇಳಿ ನಮ್ಮ ಜೊತೆ ಸ್ಪಂದಿಸ್ತಾರೆ.
ಅವರೇ ಇರಬೇಕು ಅಂತ ಹೇಳು ರವಿ.
ಅದು ತುಂಬ ಹೆಮ್ಮೆ ಸರ್ ಅದು.
ಆಯುಷ್ಮಾನ್ ಕಾರ್ಡ್ ಮಾಡಿಸ್ತಾ ಇದ್ದಾರೆ ವಾರ್ಡಲ್ಲಿ, ಏನಂತೀರಿ?
ಹಾಂ ಸರ್, ಆಯುಷ್ಮಾನ್ ಕಾರ್ಡ್ ಮಾಡ್ಸೋದು ತುಂಬ ಒಳ್ಳೆಯದು. ನಾವೆಲ್ಲ ಇಲ್ಲಿ ಅಲ್ಲಿ ಗೇಯ್ದಲ್ಲಿ ತಿನ್ನೋಂಥ ನಾವು ಈ ಜನಗಳಿರೋದು.
ಕಾಯಿಲೆ ಇದು ಕಾಯಿಲೆ.
ಬಟ್ ಆಸ್ಪತ್ರೆ ಕ್ಲೈಮ್ಗೆ ಅಂತ ಇದು ಮಾಡಿಸಿದ್ದು ತುಂಬ ಒಳ್ಳೆಯದು ಸರ್. ಆಯುಷ್ಮಾನ್ ಕಾರ್ಡು, ಇನ್ನೊಂದು ಯಾವುದೋ ಆಯುಷ್ಮಾನು ಮತ್ತು ಗೀಸ್ಮಾನ್ ಕಾರ್ಡು ಎರಡೂ ತುಂಬ ಒಳ್ಳೇದು ಸರ್ ಮಾಡಿಸಿದ್ದು.
ತಮ್ಮ ಹೆಸರು?
ರವಿಕುಮಾರ್ ಅಂತ.
ಸರ್, ಇವಾಗ ನಿಮ್ಮ ವಾರ್ಡ್ನಲ್ಲಿ ಆಯುಷ್ಮಾನ್ ಕಾರ್ಡ್ ನೋಂದಣಿಸಿದ್ರ, ಏನ್ ಸರ್ ಮುಖ್ಯ ಉದ್ದೇಶ?
ಆಯುಷ್ಮಾನ್ ಕಾರ್ಡ್ದು ನಮ್ಮ ಜಿಲ್ಲಾ ಆರೋಗ್ಯ ಕಲ್ಯಾಣ ಇಲಾಖೆ ಮತ್ತು KHPT ಮುಖ್ಯವಾಗಿ ಅದರ ಸಹಯೋಗದೊಂದಿಗೆ ಇವತ್ತು ಇಲ್ಲಿ ಉಚಿತವಾಗಿ ಆಯುಷ್ಮಾನ್ ಕಾರ್ಡು, ಆಯುಷ್ಮಾನ್ ಕಾರ್ಡು ಮತ್ತು ಪಿಂಚಣಿ, ಈ NPS ಈ ಮೂರನ್ನೂ ಮಾಡುವಂಥದ್ದು ಒಂದು ಕಾರ್ಯಕ್ರಮವನ್ನು ಇವತ್ತು ಹಾಕ್ಕೊಂಡಿದೆ. ಇದು ಮೇದರಗಿರಿ ಪ್ರದೇಶದಲ್ಲಿ ನಡೀತಾ ಇದೆ. ಎಷ್ಟೋ ಜನಕ್ಕೆ ಇನ್ನೂ ಆಯುಷ್ಮಾನ್ ಕಾರ್ಡು ಅದರಿಂದ ಏನು ಉಪಯೋಗ, ಯಾವ ರೀತಿ ಅದರಿಂದ ನಾವು ಸೌಲಭ್ಯಗಳನ್ನು ಪಡಿಬಹುದು, ಯಾವ್ಯಾವ ಕಾಯಿಲೆಗಳಿಗೆ ಅದಾಗುತ್ತೆ, ಹೇಗೆ ಅನ್ನೋದೇ ಗೊತ್ತಿಲ್ಲ. ಅದರಿಂದ ಇದ್ರ ಬಗ್ಗೆ ಜನರಲ್ಲಿ ನಾವು ನಿನ್ನೆ ಎಲ್ಲ ಅರಿವು ಮೂಡಿಸಿ ಮನೆ ಮನೆಗೆ ಹೋಗಿ ಆಯುಷ್ಮಾನ್ ಕಾರ್ಡ್ ಮಾಡಿಸ್ಕೊಳ್ಳಿ, BPL card ಇರೋರಿಗೆ 5 ಲಕ್ಷದವರೆಗೆ ಉಚಿತವಾದ ವೈದ್ಯಕೀಯ ಚಿಕಿತ್ಸೆ ಇರುತ್ತೆ. ಮತ್ತು APL card ಇರೋರಿಗೆ 1.5 ಲಕ್ಷ ರೂಪಾಯಿ ತನಕ ಉಚಿತವಾದ ಚಿಕಿತ್ಸೆಗಳು ಆಸ್ಪತ್ರೆಗಳಲ್ಲಿ ಸಿಗುತ್ತೆ. ಈ ಆಯುಷ್ಮಾನ್ ಕಾರ್ಡನ್ನು ಮೊದಲು ಸರ್ಕಾರಿ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಬೇಕು. ಆ ಸರ್ಕಾರಿ ಆಸ್ಪತ್ರೆಗಳಿಗೆ ಎಲ್ಲ ಸೌಲಭ್ಯಗಳು ಇದ್ದರೆ, ಎಲ್ಲ ಸೌಲಭ್ಯಗಳಿದ್ದಾಗ ಅವರೇ ಅದಕ್ಕೆ ಉಚಿತವಾಗಿ ಚಿಕಿತ್ಸೆಯನ್ನು ಕೊಡ್ತಾರೆ. ಅಕಸ್ಮಾತು ಅಲ್ಲಿ ಆ ಚಿಕಿತ್ಸೆ ಕೊಡೋದಕ್ಕೆ ಅವಕಾಶ ಇಲ್ಲ, ಸೌಲಭ್ಯ ಇಲ್ಲ ಅಂದರೆ ಅವರು ನೀವು Mysuru ನಗರದಲ್ಲಿ ಯಾವುದೇ ಆಸ್ಪತ್ರೆಗಳಿಗೆ ಬರೆದು ಕೊಡ್ತಾರೆ, ಪ್ರೈವೇಟ್ ಆಸ್ಪತ್ರೆಗಳಿಗೆ. ಅದು ಅಪೋಲೋ ಆಸ್ಪತ್ರೆ ಇರ್ಬೋದು, JSS ಆಸ್ಪತ್ರೆ ಇರ್ಬೋದು, ಅಥವಾ ಬೇರೆ ಬೇರೆ ಆಸ್ಪತ್ರೆಗಳು ಎಲ್ಲಿ ಆ ಒಂದು ಸೌಲಭ್ಯ ಇರುತ್ತೋ ಆ ಆಸ್ಪತ್ರೆಗಳಿಗೆ ಬರೆದು ಕೊಡ್ತಾರೆ ವೈದ್ಯಾಧಿಕಾರಿಗಳು. ಅಲ್ಲಿ ಹೋಗಿ ಚಿಕಿತ್ಸೆಯನ್ನು ಪಡೆಯಬಹುದು.
ಇದರಿಂದ ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ, ಹೃದಯದ ಕಾಯಿಲೆ ಇದೆ ನಮಗೆ ಅಂತ ಗೊತ್ತಿರೋಲ್ಲ, ಕ್ಯಾನ್ಸರ್ ಕಾಯಿಲೆ ಇದೆ ಅಂತ ಗೊತ್ತಿರೋಲ್ಲ, ಅದು ಯಾವುದೋ ಒಂದು ಸ್ಟೇಜ್ಗೆ ಹೋದಾಗಲೇ ಗೊತ್ತಾಗೋದು. ಕಿಡ್ನಿ ಪ್ರಾಬ್ಲಮ್ ಇದೆ ಅಂತ ಗೊತ್ತಿರೋದಿಲ್ಲ. ಈ ರೀತಿ ಕಾಯಿಲೆಗಳು ಬಂದಾಗ ಲಕ್ಷಾಂತರ ರೂಪಾಯಿ ಖರ್ಚಾಗುವಂಥದ್ದು ನಮ್ಮ ಆರ್ಥಿಕವಾಗಿ ಹಿಂದುಳಿದಿರೋರಿಗೆ, ಬಡವರಿಗೆ ಭಾಳ ಕಷ್ಟ ಆಗ್ತದೆ. ಎಷ್ಟೋ ಜನ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಕೊಂಡಿರೋದಿಲ್ಲ. ಆ ಹೆಲ್ತ್ ಇನ್ಶೂರೆನ್ಸ್ಗೆ ವರ್ಷಕ್ಕೆ ನಾವು 2,000, 3,000, 5,000 ಕೊಡೋಕ್ಕೂ ಕಷ್ಟ ಇರುವಂಥ ಜನ ನಮ್ಮ ದೇಶದಲ್ಲಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ಈ ರೀತಿ ನಮ್ಮ ಎಲ್ಲ ಇಲಾಖೆಗಳು, ಸಂಘ ಸಂಸ್ಥೆಗಳು ಈ ರೀತಿ ಮಾಡ್ತಿರೋದು ಬಹಳ ಒಂದು ಸಹಾಯಕಾರಿಯಾಗಿದೆ. ಈ ನಿಟ್ಟಿನಲ್ಲಿ ಜನರಲ್ಲಿ ಅರಿವು ಮೂಡಿಸಿ ಅದನ್ನು ಇವರೆಲ್ಲರ ಸಹಯೋಗದೊಂದಿಗೆ ಜನಗಳಿಗೆ ಉಚಿತವಾಗಿ ನಾವು 1 ರೂಪಾಯಿ ಖರ್ಚಿಲ್ಲದಂಗೆ ಇವತ್ತು ಮಾಡಿಸ್ತಾ ಇದ್ದೀವಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಎಲ್ಲ ಮೊಹಲ್ಗಳಲ್ಲೂ ಸಹ ನಾವು ಸಹಯೋಗದೊಂದಿಗೆ ನಾವು ಮಾಡಿ ಜನಗಳಿಗೆ ಅನುಕೂಲವಾದ ರೀತಿಯಲ್ಲಿ ಮಾಡಬೇಕು ಅನ್ನುವಂಥದ್ದು ನಮ್ಮ ಗುರಿ.
ಅಂದರೆ ಯಾರೇ
ಮನೆ ಮನೆಗೆ ಹೋಗಿ ಯಾರ್ಯಾರಿಗೆ ಆಗಿಲ್ಲ ಅವ್ರಿಗೆಲ್ಲರಿಗೂ ಸಹ ಇದನ್ನು ತಲುಪಿಸುವಂಥ ಕೆಲಸವನ್ನು ಮಾಡ್ತೇವೆ. ಇವತ್ತು ಒಂದು ದಿವಸ ಇಲ್ಲಿ ಈ ಮೊಹಲಾದಲ್ಲಿ, ಇನ್ನೊಂದು ದಿವಸ ಒಂದೊಂದು ಕಡೆ ಒಂದೊಂದು, ವಿದ್ಯಾರಣ್ಯಪುರಂ ಒಂದು ಕಡೆ, ಚಾಮುಂಡಿಪುರಂ ಒಂದು ಕಡೆ ಒಂದು ದಿವಸ, ಬಂಡಿಕೇರಿ ಒಂದು ದಿವಸ. ಅದಾದ ಮೇಲೆ ಇದನ್ನು ವ್ಯಾಪಿಸಿ ಆದಷ್ಟು ಬೇರೆ ಬೇರೆ ಪ್ರದೇಶಗಳು ಮಾಡಬೇಕು ಅನ್ನುವಂಥದ್ದು ನಮ್ಮ ಮುಂದೆ ಇದೆ, ಅದನ್ನು ಮಾಡ್ತೀವಿ.